ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರಾಷ್ಟ್ರಕವಿ ಕುವೆಂಪು ಅವರು ಕನ್ನಡ ನೆಲ, ಜಲ, ಭಾಷೆಗಾಗಿ ಜೀವನ ಪರ್ಯಂತ ಹೋರಾಟ ಮಾಡಿದರು ಎಂದು ಖಾಸಗೀ ಬಸ್ ಏಜೆಂಟರ ಸಂಘದ ಅಧ್ಯಕ್ಷ ತಿರುಮಕೂಡಲು ಶ್ರೀನಿವಾಸ್ ಅವರು ಹೇಳಿದರು. ಟಿ.ನರಸೀಪುರ ಪಟ್ಟಣದ ಖಾಸಗೀ ಬಸ್ ನಿಲ್ದಾಣದಲ್ಲಿ ನೂತನವಾಗಿ ಅಳವಡಿಸಲಾಗಿರುವ ಕುವೆಂಪು ವೃತ್ತದ ನಾಮಫಲಕ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕುವೆಂಪು ಅವರು ಕವಿತೆಗಳ ಮೂಲಕ ಸಮಾಜದ ಅಸಮಾನತೆಯನ್ನು ಅಳಿಸಿ ಹಾಕಲು ಶ್ರಮಿಸಿದರು. ಜಗತ್ತಿಗೆ ವಿಶ್ವಮಾನವ ಸಂದೇಶ ಸಾರಿದರು. ಯುಗದ ಕವಿ ಕುವೆಂಪು ಅವರು ಕನ್ನಡ ಸಾರಸ್ವತ ಲೋಕಕ್ಕೆ ವಿಶ್ವಮಾನವ ಸಂದೇಶ ನೀಡಿದ್ದಾರೆ. ಈ ಮೂಲಕ ಜಗತ್ತಿಗೆ ಸಮಸೃಷ್ಟಿ ಪ್ರಜ್ಞೆ ನೀಡುವ ಮೂಲಕ ವಿಶ್ವಪಥಕ್ಕೆ ಮುನ್ನುಡಿ ಬರೆದಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರೂ ತಮ್ಮ ಬದುಕು, ನಡೆ- ನುಡಿಗಳಲ್ಲಿ ಕುವೆಂಪು ಅವರ ಸಾಹಿತ್ಯದ ಪ್ರೇರಣೆಯ ಆದರ್ಶಗಳನ್ನು ಅಳವಡಿಸಿಕೊಂಡು ಸರಳತೆ, ಸಮಾನತೆ, ನೆಮ್ಮದಿಯ ಬದುಕನ್ನು ರೂಪಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ವೇಳೆ ವಿಚಾರವಾದಿ ಕೆ.ಎನ್.ಪ್ರಭುಸ್ವಾಮಿ, ಕರೋಹಟ್ಟಿ ಮಹದೇವಯ್ಯ, ಆಲಗೂಡು ಚಂದ್ರಶೇಖರ್, ಪೂಜಿತ್ ಕುಮಾರ್, ಸಿದ್ದಾರ್ಥ ಸಂಘದ ಗೌರವ ಅಧ್ಯಕ್ಷರಾದ ಹೋಟೆಲ್ ರಾಜಣ್ಣ, ಉಪಾಧ್ಯಕ್ಷರಾದ ಕುಮಾರ, ಕಾರ್ಯದರ್ಶಿ ರಾಜಣ್ಣ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನೂರ ಇಪ್ಪತ್ತೊಂದನೇ ಜನ್ಮ ಜಯಂತಿ ಕಾರ್ಯಕ್ರಮವನ್ನು ಈ ದಿನ ಖಾಸಗಿ ಬಸ್ ನಿಲ್ದಾಣದ ವೃತ್ತದಲ್ಲಿ ಖಾಸಗಿ ಬಸ್ ಏಜೆಂಟ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸೀನಣ್ಣವರು, ನಮ್ಮ ಹೋಟೆಲ್ ಮಾಲೀಕರಾಗಿರ್ತಕ್ಕಂಥ ರಾಜಣ್ಣವರು, ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನವರು, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎ ಜೆ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮಿ ಅವರು, ನಮ್ಮ ದಲಿತ ಸಂಘ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಆರ್ ಚಂದ್ರಶೇಖರ್, ಎಲ್ಲ ಗೌರವಾನ್ವಿತ ಸಿಬ್ಬಂದಿಗಳ ಸಂಘ ಈ ದಿನ ರಾಷ್ಟ್ರಕವಿ ಕುವೆಂಪು ಅವರನ್ನ ನೆನೆಸ್ಕೊಳ್ತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಬಹಳ ದೊಡ್ಡದಾಗಿ ಆಗ್ಬೇಕಾಗಿತ್ತು, ತುಂಬಾ ದೊಡ್ಡದಾಗಿ ಮಾಡಬೇಕು ಅಂತ ಎಲ್ಲರೂ ಯೋಚನೆ ಮಾಡಿದ್ರು. ಆದ್ರೂ ಸರಳವಾಗಿ ಸೀನಣ್ಣವರೇ ಮಾಡ್ತಾರೆ ಕಾರ್ಯಕ್ರಮನ ಅಂತೇಳಿ ಇದನ್ನ ಸರಳೀಕರಿಸಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾರೆ. ಬಹುಶಃ ಕುವೆಂಪು ಅವರನ್ನ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತ ಮಾಡ್ತಕ್ಕಂಥ ಸ್ಥಿತಿ ಇರಬಾರ್ದು. ಯಾಕಂದ್ರೆ ಮಾತು ಪ್ರಾರಂಭ ಮಾಡದೆ ಓ ನನ್ನ ಚೇತನ ಆಗುನೇ ಅನಿಕೇತನ ಅಂತ ಅಂದ್ರೆ ನಿನ್ನ ಹಾಕಿರ್ತಕ್ಕಂಥ ಎಲ್ಲ ಸಂಕೋಲೆಗಳಿಂದ ಹೊರಗಡೆ ನಿಂತ್ಕೊಂಡು ಮಾತಾಡ್ಬೇಕು ಅಂತ ಅವರ ಆದರ್ಶವಾಗಿರ್ತಕ್ಕಂಥ. ಮತ್ತೆ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಎಲ್ಲ ಲೋಪದೋಷಗಳನ್ನ ಅವರಷ್ಟು ಬಹಿರಂಗವಾಗಿ ಹೇಳ್ದಂಥವ್ರು ಮತ್ತೊಬ್ಬರು ಸಿಗಲಾರ. ಯಾಕೆಂದ್ರೆ ಅವರು ರಾಮಾಯಣ ದರ್ಶನ ಬರೆದಂತ ಸಂದರ್ಭದಲ್ಲಿ ಅವರಿಗೆ ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬಂದಂತ ಸಂದರ್ಭದಲ್ಲಿ ಏನಂತ ಟೀಕೆ ಮಾಡ್ತಾರೆ ಅಂದ್ರೆ, ಶೂದ್ರನಿಗೆ ಜ್ಞಾನಪೀಠವೇ ಅಂತ. ಕುವೆಂಪು ಒಬ್ಬ ಶೂದ್ರ, ಅವನು ಜ್ಞಾನಪೀಠ ಕೊಟ್ಬಿಟ್ರಲ್ಲ ಅಂತ ಟೀಕೆಗಳು ನಡೀತು. ಆದ್ರೆ ಕನ್ನಡಕ್ಕೆ ಮೊಟ್ಟ ಮೊದಲಿಗೆ ಜ್ಞಾನಪೀಠವನ್ನ ತಂದುಕೊಟ್ಟಂತಹ ಮಹಾನುಭಾವರು ಕುವೆಂಪು ಅವರು. ಅವರು ಎಲ್ಲ ಮೌಢ್ಯಗಳಿಂದ, ಎಲ್ಲ ಕಂದಾಚಾರಗಳಿಂದ ತುಂಬಾ ದೂರ ಇದ್ದು ಈ ಸಮಾಜ ಒಂದು ಜಾಗತಿಕ ಮಟ್ಟಕ್ಕೆ ಹೋಗ್ಬೇಕು ಅಂತಕ್ಕಂಥ ಆಲೋಚನೆಯನ್ನ ಮಾಡಿದಂಥವ್ರು. ಅವರ ಮಗನ ಮದುವೆನೂ ಸಹಿತ ಯಾವುದೇ ಶಾಸ್ತ್ರ, ಧರ್ಮ, ಆಚರಣೆ ಯಾವುದೂ ಇಲ್ಲದೆ ಮಂತ್ರ ಮಾಂಗಲ್ಯ ಅಂತ ಹೇಳಿ ಅವ್ರ ಮಗನ ಮದುವೆಯನ್ನ ಮಾಡಿದಂಥವ್ರು. ಇವತ್ತೂ ಅನೇಕ ಜನ ಅವ್ರ ಆಗಿನಲ್ಲಿ ಸಾಕ್ತಾ ಮಂತ್ರ ಮಾಂಗಲ್ಯಗಳನ್ನ ಆ ಮಾಡ್ಕೊಂಡು ಹೋಯ್ತಾ ಇದ್ದಾರೆ. ಬಹುಶಃ ಕುವೆಂಪು ರಾಮ ಕುವೆಂಪು ಅವರ ರಾಮಾಯಣ ದರ್ಶನ ದರ್ಶನಂಗೂ ವಾಲ್ಮೀಕಿ ಅವರ ಮೂಲ ರಾಮಾಯಣಕ್ಕೂ ಡಿಫರೆನ್ಸ್ ಏನಂತಂದ್ರೆ, ಶಂಭು ಶಂಭೂಕನ ವಧೆ ಆಗುತ್ತೆ. ನಾವೆಲ್ಲರೂ ಶಂಭೂಕನ ವಧೆ ಅಂತ ಕೇಳಿದೀವಿ. ಶಂಭೂಕ ಅಂತಕ್ಕಂಥ ಒಬ್ಬ ಶೂದ್ರ, ಅಂದ್ರೆ ತುಂಬಾ ಹಿಂದುಳಿದ ಜಾತಿಗೆ ಸೇರಿರ್ತಕ್ಕಂಥವನು ತಪಸ್ ಮಾಡ್ತಾ ಕೂತಿರ್ತಾನೆ. ವಾಲ್ಮೀಕಿ ರಾಮಾಯಣದಲ್ಲಿ ಬರ್ತಕ್ಕಂಥದ್ದು. ಆ ತಪಸ್ ಮಾಡ್ತಾ ಕೂತಿದ್ದಾಗ ಒಂದು ಬ್ರಾಹ್ಮಣ ಮಗು ಸತ್ತೋಗ್ಬಿಡುತ್ತೆ. ಆ ತಂದೆ ತಾಯಿಯ ಮಗು ಎತ್ಕೊಂಡು ಶ್ರೀರಾಮಚಂದ್ರನ ಹತ್ರ ಹೋಗ್ತಾರೆ. ರಾಮ ಆಡಳಿತ ಮಾಡ್ತಾ ಇರ್ತಾನೆ. ಅವ್ರು ಏನಂತ ಕೇಳ್ತಾರೆ, ಈ ಮಗುನ ಬದುಕಿಸು ಅಂತ. ರಾಮ ಹೇಳ್ತಾನೆ, ಇಲ್ಲ ಅದು ಸಾಧ್ಯ ಇಲ್ಲ, ಅದು ಪ್ರಕೃತಿ ನಿಯಮ ಅಂದಾಗ. ಆದ್ರೆ ಈ ಮಗುನ ಸಾವಿಗೆ ಕಾರಣ ಏನು ಅಂತಂದ್ರೆ, ಒಬ್ಬ ಶೂದ್ರ ತಪಸ್ಸನ್ನ ಮಾಡ್ತಿರ್ತಾನೆ. ಆ ಶೂದ್ರ ತಪಸ್ಸನ್ನ ಮಾಡ್ತಾ ಇರೋದ್ರಿಂದಾಗಿ ನನ್ನ ಮಗು ಸತ್ತೋಗಿದೆ, ಅವನ್ ಅವನ್ನ ವಧೆ ಮಾಡು ನೀನು ಅಂತ. ಅದ್ರಲ್ಲಿ ಏನೈತೆ, ಶೂದ್ರ ತಪಸ್ಸನ್ನ ಮಾಡಬಾರ್ದು ರಾಮ ಅಂತ ಹೇಳಿ ರಾಮ ಶಂಭೂಕನ ತಲೆಯನ್ನ ಕಡಿದ್ರು ಅಂತ ಹೇಳಿ ವಾಲ್ಮೀಕಿ ರಾಮಾಯಣದಲ್ಲಿ ಹೇಳ್ತಾರೆ. ಕುವೆಂಪು ರಾಮಾಯಣದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಅದೇ ತಂದೆ ತಾಯಿ ಹೋಗಿ ಶೂದ್ರ ತಪಸ್ಸನ್ನ ಮಾಡ್ತಾವನೆ, ಅವನ ವಧೆಯನ್ನು ಮಾಡು ಅಂತ ಹೇಳಿ ರಾ ಶ್ರೀರಾಮಚಂದ್ರನ ಹತ್ರ ಅಹವಾಲನ್ನ ಕೊಡ್ತಾರೆ. ಶ್ರೀರಾಮಚಂದ್ರ ಶೂದ್ರ ತಪಸ್ಸನ್ನ ಮಾಡ್ತಾ ಇದ್ನಲ್ಲ ಶಂಭೂಕ, ಅವನ ಬಳಿಗೆ ಬರ್ತಾನೆ. ಅವನ ಬಳಿಗೆ ಬಂದು ನಿಂತ್ಕೊಂಡು ಆ ತಂದೆಗೆ, ಆ ಬ್ರಾಹ್ಮಣ ತಂದೆಗೆ ಏನಂತ ಹೇಳ್ತಾನೆ ಅಂದ್ರೆ, ಮತ್ತೊಮ್ಮೆ ಆಲೋಚನೆಯನ್ನ ಮಾಡು, ಶೂದ್ರನಾಗ್ಲಿ ಅವನು ಬ್ರಾಹ್ಮಣನಾಗ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ತಪಸ್ಸನ್ನ ಮಾಡ್ತಾ ಕೂತಾನ, ಮತ್ತೊಮ್ಮೆ ಆಲೋಚನೆಯನ್ನ ಮಾಡುವಂತ ಕುವೆಂಪು ಅವರ ರಾಮಾಯಣ ದರ್ಶನ ಬರ್ತಕ್ಕಂಥದ್ದು. ಇಲ್ಲ ಇಲ್ಲ ಇವನು ವಧೆ ಆಗ್ಲೇಬೇಕು ಅಂದಾಗ ರಾಮ ಬಾಣ ಏನ ಬಾಣವನ್ನ ಎತ್ಕೊಂಡು ಏನಂತ ಹೇಳ್ತಾನೆ, ಯಾರು ಅಧರ್ಮೀಯರಿದ್ದಾರೋ ಅವರ ವಧೆ ಆಗ್ಲಿ ಅಂತ ಬಾಣ ಓಡ್ತಾ ಅಂತ. ಆ ಬಾಣ ತಪಸ್ ಮಾಡಿ ಕೂತಿದ್ದಂತ ಶಂಭೂಕನ ಹತ್ರ ಹೋಗುತ್ತೆ. ಶಂಭೂಕನ್ನ ಹೋಗಿ ಒಂದ್ ಸುತ್ತಾಕ್ಬಿಟ್ಟು ವಾಪಸ್ಸು ಯಾರು ಕಂಪ್ಲೇಂಟ್ ಕೊಟ್ಟಿದ್ನೋ ಬ್ರಾಹ್ಮಣ ಬಂದು ಅವನ ತಲೆ ಕಡ್ದು. ಇದು ಕುವೆಂಪು ಅವರ ರಾಮಾಯಣ ದರ್ಶನ ಇರ್ತಕ್ಕಂಥ ಶಕ್ತಿ ಇದು. ಅವರು ಅದಕ್ಕೆ ಶೂದ್ರ ತಪಸ್ವಿ ಅಂತ ಕರೀತಕ್ಕಂಥದ್ದು. ಅದಕ್ಕೆ ದೊಡ್ಡ ಪಾಠವನ್ನೇ ಮಾಡಿದ್ದಾರೆ ಶೂದ್ರ ತಪಸ್ವಿ ಅಂತ ಹೇಳಿ.
ಈ ಕನ್ನಡ ನಾಡಿಗೆ ಅವರು ಕೊಟ್ಟಿರ್ತಕ್ಕಂಥ ವೈಚಾರಿಕತೆ ಬಹುಶಃ ಬಸವಾದಿ ಶರಣರ ನಂತರ ಕುವೆಂಪು ಅವರು ಕೊಟ್ಟಂತಹ ವೈಚಾರಿಕತೆ ಈ ನಾಡಿಗೆ ಇನ್ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಏನ್ ಮಾಡೋದು, ನಮ್ಮ ವ್ಯವಸ್ಥೆ ಹಂಗಿದೆ. ಯಾರು ಯಾರೇ ದಾರ್ಶನಿಕರು ಬರ್ಲಿ, ಯಾರೇ ಸೃಷ್ಟಿಯಾಗಿರ್ಲಿ, ಅವರೆಲ್ಲರನ್ನು ಒಂದು ಜಾತಿಗೆ ಸೀಮಿತ ಮಾಡಿ ಅವ್ರಿಗೆ ಚಿನ್ನ ಸರಪಳಿ ಆದ ಸಾಧ್ಯವಾದ ಚಿನ್ನ ಸರಪಳಿ ಸಿಕ್ಕ ಇಲ್ಲ ಅಂದ್ರೆ ಕಬ್ಬಿಣ ಸರಪಳಿ, ಕೊನೆಗೆ ಯಾವ್ದು ಸಿಕ್ತಿಲ್ಲ ಅಂದ್ರೆ ಹಗ್ಗನಾರು ಹಾಕಿ ಕಟ್ಟಾಕ್ಬಿಟ್ಟು ಕೂಡ ಹಾಕ್ತೀನಿ ಅಂತ. ನಿನಗೆ ನೀನು ಇಲ್ಲಪ್ಪ, ನೀನು ವಿಶ್ವಮಾನವನಾಗಕ್ ಸಾಧ್ಯ ಇಲ್ಲ, ನೀನು ಈ ಜಾತಿಗೆ ಸೀಮಿತ, ಹಾಗಾಗಿ ನಿನ್ಗೆ ಹಗ್ಗ ಹಾಕಿ ಕಟ್ಟಾಕ್ತೀವಿ, ನೀನ್ ಇಳಿದು ಅಂತ ಕಟ್ಟಾಕ್ತಕ್ಕಂಥ ವ್ಯವಸ್ಥೆಯನ್ನ ಈ ನಾಡಿನಲ್ಲಿ ವ್ಯವಸ್ಥಿತವಾಗಿ ಮಾಡ್ಕೊಂಡು ಬರ್ತಾ ಇದೆ. ಯಾಕಂದ್ರೆ ಒಂದು ಧರ್ಮವನ್ನೇ ಈ ನಾಡಿನಲ್ಲಿ ಒಂದು ಧರ್ಮವನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಯಾವ ಮನುಧರ್ಮ ಶಾಸ್ತ್ರದಲ್ಲಿ ಮನು ಮನುಧರ್ಮದಲ್ಲಿ ಏನೇನು ಲೋಪಗಳಿತ್ತೋ ದೋಷಗಳಿತ್ತೋ ಅದನ್ನೆಲ್ಲವನ್ನ ಧಿಕ್ಕರಿಸಿ ಲಿಂಗದ ಪರಿಕಲ್ಪನೆಯನ್ನು ಕೊಟ್ಟು ಶರಣ ಧರ್ಮವನ್ನ ಕಟ್ಟಿದಂತ ಬಸವಣ್ಣವ್ರನ್ನೇ ಜಾತಿಗೆ ಸೀಮಿತ ಮಾಡಿದವರು ನಾವು. ಕುವೆಂಪು ಅವ್ರನ್ನು ಜಾತಿಗೆ ಸೀಮಿತ ಮಾಡಿದವರು, ಎಲ್ಲ ದಾಸ ಶ್ರೇಷ್ಠರನ್ನ ಜಾತಿಗೆ ಸೀಮಿತ ಮಾಡಿದವರು.
ಬರೋದ್ರಡೆಪ್ಪ ಎಲ್ಲ ಹೇಳೋದಾಯ್ತು.
ಹಾಗಾಗಿ ಇವತ್ತು ಕುವೆಂಪು ಅವರು ಸಹಿತ ಒಂದು ಜಾತಿಗೆ ಸೀಮಿತವಾಗಿ ನೋಡ್ತಾ ಇದ್ದೀವಿ. ಆದ್ರೆ ತಪ್ಪು, ಅವರ ಚಿಂತನೆನೇ ವಿಶ್ವಮಾನವ ಚಿಂತನೆ. ಅದಕ್ಕೆ ಅವ್ರು ಹೇಳಿದ್ರು, ಓ ನನ್ನ ಚೇತನ ಆಗುನಿ ಅನಿಕೇತನ ಅಂತ ಒಂದು ಮಹಾನ್ ಸ್ಮರಣೆ ಮಾಡ್ಕೊಂತ ಸಂದರ್ಭ ಬಂದಿದೆ. ನಾವೆಲ್ಲರೂ ಸೇರ್ಕೊಂಡು ಅವ್ರನ್ನ ಸ್ಮರಿಸ್ಕೊಂಡಿದ್ದೀವಿ. ಇದರಿಂದಾಗಿ ಅವ್ರಿಗೇನು ಗೌರವ ಸಲ್ಲಿಸ್ದಾಗಲ್ಲ, ನಮ್ಮ ಗೌರವಗಳನ್ನ ನಾವು ಜಾಸ್ತಿ ಮಾಡ್ಕೊತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಒಂದು ಸ್ಮರಣೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗೌರವಾನ್ವಿತರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ ನನ್ನ ನಾಲ್ಕು ಮಾತುಗಳನ್ನು
ಮಾತಾಡಿ
ಆಡಿ, ಏಜೆ ಕೈಲಿ ಆಡ್ಸಿ, ಏಜೆ ಆಡಿ. ಸಾವುಕಾರ ಹೇಳ್ತಾ ಇರೋದು ನಾನಲ್ಲ. ಆಡಿ ಆಡಿ, ನೀವು ಮಾಡಿ ಆಡಿ, ಏಜೆ ಆಡ್ತಾರೆ, ನೀವು ಮಾಡಿ ಸರ್.
ಈ ಒಂದು ಕುವೆಂಪುರವರ ನೂರ ಇಪ್ಪತ್ತೊಂದನೇ ಜಯಂತಿ ಕಾರ್ಯಕ್ರಮವನ್ನ ಅತ್ಯಂತ ಸರಳವಾಗಿ ನಾವು ಆಚರಿಸ್ತಿರ್ತಕ್ಕಂಥದ್ದು ಬಹಳ ಒಂದು ರೀತಿಯಲ್ಲಿ ದುಃಖಕರವಾದ ವಿಚಾರ. ಯಾಕೆ ಅಂತಂದ್ರೆ ಈಗಾಗಲೇ ಪ್ರಭು ಸ್ವಾಮಿ ಅವರು ಹೇಳಿದಾಗೆ ವಿಶ್ವಮಾನವರಾಗಿ ಅವರು ಹೊರಬಂದಿರ್ತಕ್ಕಂಥದ್ದು ಎಲ್ಲ ಧರ್ಮ ಮತ್ತು ಜಾತಿಗಳನ್ನು ಮೀರಿ ಬೆಳೆದಂಥ ವ್ಯಕ್ತಿಗಳಾಗಿ ಅವರು ಏನು ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಜನಿಸಿದಂಥ ಕುವೆಂಪುರವರು ಈಗಾಗಲೇ ಅವರು ಅನೇಕ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ನಾವು ನೋಡಿದ್ದೀವಿ. ಪದ್ಮವಿಭೂಷಣ, ಪದ್ಮಭೂಷಣ ಮತ್ತು ಕರ್ನಾಟಕ ರತ್ನ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಲ್ಲಿಂದ ಪ್ರಶಸ್ತಿ ಪಡೆದಕ್ಕಂಥದ್ದು. ಈಗ ಈಗ ಅವರು ಏನೋ ಪ್ರಭುಸ್ವಾಮಿ ಅವರು ಹೇಳಿದಾಗೆ ಇಡೀ ದೇಶಕ್ಕೆ ಗೋವಿಂದ ಪೈ ಅವ್ರನ್ನ ಬಿಟ್ಟರೆ ಎರಡನೇ ರಾಷ್ಟ್ರಕವಿಯಾಗಿ ಅವರು ಬಂದಿರತಕ್ಕಂಥ ನಿದರ್ಶನಗಳನ್ನ ನಾವು ನೋಡಬೇಕು. ಯಾಕಂದ್ರೆ ಅವರು ಯಾವುದೇ ಜಾತಿ ಸೀಮಿತವಾದವರಲ್ಲ, ಜಾತಿ ಒಂದೇ ತಾನೊಂದೇ ಒಲಂ ಅಂತ ಹೇಳಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಅಂತ ಹೇಳಿ ಇಡೀ ದೇಶಕ್ಕೆ ಇಡೀ ವಿಶ್ವಕ್ಕೆ ಮಾದರಿ ಆದಂಥವ್ರು ಅವರು. ಆಂಗ್ಲ ಭಾ ಆಂಗ್ಲ ಭಾಷೆದಲ್ಲಿ ಮೊದಲನೇದಾಗಿ ಅವರು ಕವಿಯಾಗಿ ಹೊರಹೊಮ್ಮಿದಂಥವ್ರು. ಮತ್ತೆ ಅನಂತರ ಕನ್ನಡದಲ್ಲಿ ಒಂದು ವಿಶ್ವ ಮಟ್ಟದಲ್ಲಿ ಕನ್ನಡ ಭಾಷೆಯನ್ನೇ ಉತ್ತುಂಗಕ್ಕೆ ಕರ್ಕೊಂಡು ಹೋದಂತ ಒಬ್ಬ ಆ ಮೇಧಾವಿ, ಕನ್ನಡ ಮೇಧಾವಿ ಪಂಡಿತರು ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಅವರು ಅನೇಕ ಹುದ್ದೆಗಳನ್ನ ಅನುಭವಿಸಿ ಕೊನೆಗೆ ಕೊನೆಗೆ ಇಡೀ ಇಡೀ ನಾಡಿನಲ್ಲಿ ನಮ್ಮ ಮೈಸೂರು ವಿದ್ಯಾ ವಿಶ್ವವಿದ್ಯಾಲಯಕ್ಕೂ ಕೂಡ ಕನ್ನಡ ಕುವೆಂಪು ಅಧ್ಯಯನ ಕೇಂದ್ರ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ಕೂಡ ಈ ಒಂದು ವಿಶ್ವಕ್ಕೆ ಮಾದರಿಯಾಗಿದೆ. ಇಂಥವ್ರನ್ನ ನಾವು ಮುಂದಿನ ದಿನದಲ್ಲಿ ಒಂದು ಅವ್ರು ಏನು ಒಂದು ಮಾನವ ಮಂಟಪ ಅಂತ ಹೇಳಿ ಒಂದು ಜಾತಿ ಅಲ್ಲದ ಧರ್ಮದಲ್ಲಿ ನಾವು ಮದುವೆ ಆಗ್ಬೇಕು ಅಂತ ಹೇಳಿ ಒಂದು ಸಂಕೇತವನ್ನ ನೀಡಿದ್ರು. ಅದ್ರ ಪ್ರಮುಖವಾಗಿ ನಾವು ಅವರ ತತ್ವ ಸಿದ್ಧಾಂತ ಮತ್ತು ಅವರ ಆಚಾರಗಳನ್ನ ತಿಳ್ಕೊಂಡ್ರೆ ಮಾತ್ರ ನಾವು ಅವರಿಗೆ ಒಂದು ಬೆಲೆ ಗೌರವವನ್ನು ನೀಡಿದಂತಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನನಗೂ ಕೂಡ ಅವರ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಪಟ್ಟಣದ ಎಲ್ಲಾ ಹಿರಿಯ ನಾಗರಿಕರಿಗೂ ಮತ್ತು ಖಾಸಗಿ ಬಸ್ ಏಜೆಂಟ್ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ಅವರಿಗೂ ಮತ್ತು ಏಜೆಂಟ್ಗಳಿಗೂ ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಸಿದ್ಧಾರ್ಥಣ್ಣನವರಿಗೂ, ವಿಚಾರವಾದಿಗಳಾದ ಪ್ರಭುಸ್ವಾಮಿ ಅವರು ಮತ್ತು ನಮ್ಮ ವೆಂಕಟೇಶಣ್ಣವರಿಗೆ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾವು ಗೌರವಪೂರ್ವಕವಾದಂತ ಧನ್ಯವಾದಗಳನ್ನ ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಾವು ತಮ್ಮೆಲ್ಲರಿಗೂ ಕೂಡ ವಂದನೆಗಳು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಸಿದ್ದರಾಮಯ್ಯ.